ಸಂತಾನ ಭಾಗ್ಯ ಅದರಿಂದ ಬಂದಿದೆ. ಇಲ್ಲಿ ದೃಷ್ಟಿ ಎಲ್ಲ ತೆಗೆಸ್ಕೊಂಡ್ವಿ, ಪೂಜೆ ಮಾಡಿಸಿದ್ವಿ, ಕಾಯಿ ಕಟ್ಟಿದ್ವಿ, ಮತ್ತೆ ಕಲ್ ಮೇಲೆ ತಿರುಗಿದ್ವಿ. ಅಂದ್ರೆ ಎಕ್ಸ್ಪೀರಿಯನ್ಸ್ ಅಂದ್ರೆ ಆದಷ್ಟು ಕದೆ ತಿರುಗುತ್ತೆ. ನಾವ್ ತಿರುಗೋ ಅಷ್ಟೇನಿಲ್ಲ, ಆದಷ್ಟು ಕದೆ ತಿರುಗುತ್ತೆ.
ಒಂದು ಕಲ್ಲಂತ ಇಟ್ಟಿದ್ದಾರೆ, ಅದ್ರ ಮೇಲೆ ಕೂತಾಗ ಸ್ಟಾರ್ಟಿಂಗ್ ನಾವ್ ಏನಾದ್ರೂ ಅನ್ಕೊಂಡ್ ಕೆಲ್ಸ ಆಗುತ್ತನ ಟರ್ನ್ ಆಗುತ್ತಂತೆ. ಬಟ್ ಎಲ್ಲಾರು ಮಾಡ್ತಿದ್ ನೋಡ್ದೆ ಬೇಗ ಬೇಗ ಟರ್ನ್ ಆಗ್ತಿತ್ತು. ಸೊ ಹಂಗಾಗಿ ನಾನು ಮಾಡ್ಬೇಕು ಅಂತ ಕುತ್ಕೊಂಡಾಗ ನಂಗೆ ಸ್ವಲ್ಪ ಟೈಮ್ ತಗೊಂಡ್ ಹಾಗ ಅನಿಸ್ತು ನಂಗೆ, ಇದು ನಿಜ, ಅದ್ರಿಂದ ನನಗೆ ಈ ಕೆಲ್ಸ ಆಗುತ್ತೋ ಇಲ್ವೋ ಅಂದ ಆ ಕಾರಣಕ್ಕೋಸ್ಕರ ಅದು ಸ್ವಲ್ಪ ಸ್ಲೋಗೆ ಟೈಮ್ ತಗೊಂಡು ಟರ್ನ್ ಆಯ್ತು.
ಸ್ವಲ್ಪ ದೇವರು ಸತ್ಯ ಇದೆ ಸರ್, ನಿಜ ಇರೋದಕ್ಕೆ ಇದು ಕಲ್ಲು ತಿರುಗ್ತಾ ಇರೋದು.
ಅದಷ್ಟೇ ತಿರುಗ್ತಾ ನೀವೇ ತಿರ್ಸಿ.
ಇಲ್ಲ ಇಲ್ಲ, ಅದ ಸತ್ಯ ತಿರುಗುತ್ತೆ, ಪರವಾಗಿಲ್ಲ ಸರ್. ನಾವು ಇವಾಗ ಫಸ್ಟ್ ಟೈಮ್ ಬಂದಿರೋದು, ದೇವ್ರು ನಮಗೆ ಇದೆ.
ನಾವು ಚಿಕ್ಕ ತಿರುಪತಿಯಿಂದ ಬಂದಿದ್ದೀವಿ. ತುಂಬಾ ಚೆನ್ನಾಗ್ ಅನಿಸ್ತು. ದೇವ್ರ ಮೇಲೆ ನಂಬಿಕೆ ಅದೆಲ್ಲ ಚೆನ್ನಾಗೈತೆ. ಯಾರೋ ಸ್ವಲ್ಪ ಜನ ಸಜೆಸ್ಟ್ ಮಾಡಿದ್ರು, ಈ ತರ ಹೋಗಿ ಒಳ್ಳೇದು ಆಗುತ್ತೆ ಅಂತ. ಸಂತಾನ ಭಾಗ್ಯ ಅದರಿಂದ ಬಂದಿದೆ. ಇಲ್ಲಿ ದೃಷ್ಟಿ ಎಲ್ಲ ತೆಗೆಸ್ಕೊಂಡ್ವಿ, ಪೂಜೆ ಮಾಡಿಸಿದ್ವಿ, ಕಾಯಿ ಕಟ್ಟಿದ್ವಿ, ಮತ್ತೆ ಕಲ್ ಮೇಲೆ ತಿರುಗಿದ್ವಿ. ಅಂದ್ರೆ ಎಕ್ಸ್ಪೀರಿಯನ್ಸ್ ಅಂದ್ರೆ ಆದಷ್ಟು ಕದೆ ತಿರುಗುತ್ತೆ. ನಾವ್ ತಿರುಗೋ ಅಷ್ಟೇನಿಲ್ಲ, ಆದಷ್ಟು ಕದೆ ತಿರುಗುತ್ತೆ. ನಮ್ಮ ಇದ್ರಲ್ಲಿ ನಾವಿರಲ್ಲ, ಆದಷ್ಟು ಕದೆ ಟರ್ನ್ ಆಗುತ್ತೆ. ಎಡಗಡೆ ಬಂತು, ದೇವ್ರನ್ನ ಮನಸ್ಫೂರ್ತಿಯಿಂದ ನೆನ್ಸ್ಕೊಂಡ್ ಬಂದು ಮತ್ತೆ ತಿರುಗಿದಕ್ಕೆ ರೈಟ್ ಸೈಡ್ ಬಂತು. ತುಂಬಾ ಚೆನ್ನಾಗಿದೆ ಸರ್, ಎಲ್ಲರೂ ಬಂದು ದರ್ಶನ ಮಾಡ್ಕೊಳ್ಳಿ, ಚೆನ್ನಾಗ್ ಅನ್ಸ್ತು. ಕಣ್ ದೃಷ್ಟಿ ಹೋಗ್ಲಿ ಅಂತ ತೆಗೆಸ್ಕೊಂಡಿದ್ದು.
ನಾವು ಕಾಟೋಲ್ ಮಂಗಲ ಬೊಮ್ಮರೆಡ್ಡಿ ಅಂದ್ಬಿಟ್ಟು ನನ್ನ ಹೆಸರು. ಮಹಾತ್ಮ ದೇವಸ್ಥಾನ ನಿಜಾನೇ ದೇವರು ಇದೆ. ಸ್ವಲ್ಪ ದೇವರು ಸತ್ಯ ಇದೆ ಸರ್, ನಿಜ ಇರೋದಕ್ಕೆ ಇದು ಕಲ್ಲು ತಿರುಗ್ತಾ ಇರೋದು.
ಅದಷ್ಟೇ ತಿರುಗ್ತಾ ನೀವೇ ತಿರ್ಸಿ.
ಇಲ್ಲ ಇಲ್ಲ, ಅದ ಸತ್ಯ ತಿರುಗುತ್ತೆ, ಪರವಾಗಿಲ್ಲ ಸರ್. ನಾವು ಇವಾಗ ಫಸ್ಟ್ ಟೈಮ್ ಬಂದಿರೋದು, ದೇವರು ನಮಗೆ ಇದೆ.
ನನ್ನ ಹೆಸರು ಮಂಜುಳಾ, ನಾನು ಬ್ಯಾಂಗ್ಳೂರಿಂದ ಬಂದಿದ್ದೀನಿ. ನಾನು ಇನ್ಸ್ಟಾದಲ್ಲಿ ನೋಡಿ ಬಂದಿರೋದು. ಯೂಶಲಿ ನನಗೆ ದೇವ್ರಂದ್ರೆ ತುಂಬಾ ಇಷ್ಟ. ನಾನು ಎಲ್ಲಾ ಕಡೆ ಹೋಗ್ತಾನೆ ಇರ್ತೀನಿ, ಎಲ್ಲಾ ತರ ಪೂಜೆನೂ ಪ್ರತಿ ದಿನ ಪ್ರತಿ ವಾರ ಮಾಡ್ತಾನೆ ಇರ್ತೀನಿ. ಇದು ನನ್ನ ತಮ್ಮಂಗೆ ಹೆಲ್ತ್ ಸ್ವಲ್ಪ ಹುಷಾರಿಲ್ಲ, ಸೊ ಹಂಗಾಗಿ ಅವನ ಜೊತೆ ನಾನು ಇಲ್ಲಿಗೆ ಬಂದಿದ್ದೀನಿ. ಸೊ ಇಲ್ಲಿ ಬಂದಾದ್ಮೇಲೆ ಒಂಥರ ಒಳ್ಳೆ ಪಾಸಿಟಿವ್ ವೈಬ್ ಚೆನ್ನಾಗಿದೆ. ಮತ್ತೆ ನಾವು ಈ ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ಬರ್ತಾ ಇರೋದು. ಇನ್ಸ್ಟಾದಲ್ಲಿ ನೋಡ್ಬಿಟ್ಟು ತುಂಬಾ ದೂರ ಅನಿಸ್ತು, ಬಟ್ ಸ್ಟಿಲ್ ಇಲ್ಲಿ ಬಂದಾದ್ಮೇಲೆ ಒಂಥರ ಒಳ್ಳೆ ರೀತಿ ನಮ್ಗೆ ಪಾಸಿಟಿವ್ ವೈಬ್ ಆಗ್ಲಿ ಇನ್ನೊಂದಾಗ್ಲಿ ತುಂಬಾ ಚೆನ್ನಾಗಿದೆ. ಬಟ್ ಇಲ್ಲಿ ಪ್ರತಿಯೊಂದು ಅಲ್ಲಿ ದೃಷ್ಟಿ ತೆಗಿಯೋದ್ರಿಂದ ಹಿಡಿದು ಪ್ರತಿಯೊಂದು ನಾವು ಎಲ್ಲ ಮಾಡ್ಕೊಂಡ್ ಬರ್ತಾ ಇದೀವಿ. ಮತ್ತೆ ಇಲ್ಲಿ ಒಂದು ಕಲ್ಲಂತ ಇಟ್ಟಿದ್ದಾರೆ, ಅದ್ರ ಮೇಲೆ ಕೂತಾಗ ಸ್ಟಾರ್ಟಿಂಗ್ ನಾವ್ ಏನಾದ್ರೂ ಅನ್ಕೊಂಡ್ ಕೆಲ್ಸ ಆಗುತ್ತನ ಟರ್ನ್ ಆಗುತ್ತಂತೆ. ಬಟ್ ಎಲ್ಲಾರು ಮಾಡ್ತಿದ್ ನೋಡ್ದೆ ಬೇಗ ಬೇಗ ಟರ್ನ್ ಆಗ್ತಿತ್ತು. ಸೊ ಹಂಗಾಗಿ ನಾನು ಮಾಡ್ಬೇಕು ಅಂತ ಕುತ್ಕೊಂಡಾಗ ನಂಗೆ ಸ್ವಲ್ಪ ಟೈಮ್ ತಗೊಂಡ್ ಹಾಗ ಅನಿಸ್ತು ನಂಗೆ, ಇದು ನಿಜ, ಅದರಿಂದ ನನಗೆ ಈ ಕೆಲಸ ಆಗುತ್ತೋ ಇಲ್ವೋ ಅಂದ ಆ ಕಾರಣಕ್ಕೋಸ್ಕರ ಅದು ಸ್ವಲ್ಪ ಸ್ಲೋಗೆ ಟೈಮ್ ತಗೊಂಡು ಟರ್ನ್ ಆಯ್ತು. ಬಟ್ ನನ್ನ ತಮ್ಮ ಏನ್ ಅನ್ಕೊಂಡು ಅದ್ರ ಮೇಲೆ ಕುತ್ಕೊಂಡೋ ಗೊತ್ತಿಲ್ಲ, ಖಂಡಿತ ಅದು ಟರ್ನ್ ಹಾಗೇ ಇಲ್ಲ. ಮತ್ತೆ ಅವ್ನು ತುಂಬಾ ಹೊತ್ತು ಕಾದ, ಅದು ಆಗ್ಲಿಲ್ಲ. ಮತ್ತೆ ಅವನು ಒಳಗಡೆ ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಿ ಪುನಃ ಹೊರಗ್ ಬಂದು ಮತ್ತೆ ಟ್ರೈ ಮಾಡ, ಸ್ವಲ್ಪ ಮೂವ್ ಆಯ್ತು, ಸ್ಟಾಪ್ ಆಯ್ತು. ಬಟ್ ಆ ಕೆಲಸ ಆಗುತ್ತೆ. ಬಟ್ ಸತ್ಯ ಅನ್ನೋದಂತೂ ಇಲ್ಲಿ ಇದೆ. ಇರೋ ಒಂದ್ ಕಾರಣಕ್ಕೇನೆ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ನಾವು ನೋಡಿದಾಗ ಪ್ರತಿಯೊಂದು ನಮ್ಗೆ ಅನ್ಸಿದೆ, ನಾವು ಮತ್ತೆ ಮತ್ತೆ ಬರ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಇರುತ್ತೆ. ನಮಗೆ ತುಂಬಾ ಚೆನ್ನಾಗ್ ಅನಿಸ್ತೆ. ದೃಷ್ಟಿ ತೆಗೆಸ್ಕೊಂಡಾಗ ನಾನ್ ಅಬ್ಸರ್ವ್ ಮಾಡಿದ್ದು ಒಂದು ಪಾಸಿಟಿವ್ ವೈಬ್ ಅನ್ನೋದನ್ನ ನಾನು ಇಲ್ಲಿ ನೋಡ್ಬೋದು. ಆ ರೀತಿ ನಂಗೆ ಒಳ್ಳೆ ಒಂದು ಕುತ್ಕೊಂಡಿದ ತಕ್ಷಣನೇ ಏನೋ ಒಂಥರ ರಿಲ್ಯಾಕ್ಸೇಷನ್ ಬಾಡಿಗೆ. ನನ್ನ ತಮ್ಮನ್ ಹೆಲ್ತ್ ಇಶ್ಯೂ ನಾನು ಅವನಿಗಂತೂ ಏನೋ ಒಂಥರ ಒಳ್ಳೆ ಏನೋ ನನ್ನ ಮೈ ಮೇಲೆ ಏನೋ ಇದೆ ಅದು ಹೋಯ್ತು ಅನ್ನೋ ರೀತಿ ಒಂದ್ ಫೀಲಿಂಗ್ ಬಂತು. ಬಟ್ ನನಗೂ ಏನೋ ಒಂಥರ ರಿಲ್ಯಾಕ್ಸೇಷನ್, ಪಾಸಿಟಿವ್ ವೈಬ್ ಅಂತಾರಲ್ಲ, ಆ ತರ ಒಂದು ಫುಲ್ ಕಂಪ್ಲೀಟ್ ರಿಲ್ಯಾಕ್ಸೇಷನ್ ಸಿಕ್ಕಿದೆ ನಮ್ಗೆ ದೃಷ್ಟಿ ತೆಗೆಸ್ಕೊಂಡು. ದೇವ್ರ ಬಗ್ಗೆ ಹೇಳ್ಬೇಕಾದ್ರೆ ಶನೇಶ್ವರ ದೇವ್ರಂದ್ರೆ ಪ್ರತಿಯೊಬ್ಬರಿಗೂನು, ಪ್ರತಿ ಮನುಷ್ಯನಿಗೂ ಅದು ತುಂಬಾ ಬೇಕಾಗಿರೋಂಥ, ತುಂಬಾ ಕನೆಕ್ಟ್ ಆಗುವಂತ ದೇವ್ರು. ಸೊ ಹಂಗಾಗಿ ನಾವೂನು ನೋಡಿದ ತಕ್ಷಣ ಇಲ್ಲಿ ಬರ್ಬೇಕು ಅಂತ ಹೇಳಿ ಬಂದಿದೀವಿ. ಇಲ್ಲಿ ಪ್ರತಿಯೊಂದು ನೋಡ್ತಿರೋ ದೇವಸ್ಥಾನ ಈಗಿನ್ನು ಇಂಪ್ರೂವ್ ಆಗ್ತಿದೆ, ಬಟ್ ಸ್ಟಿಲ್ ಆದ್ರೂನು ಇಲ್ಲಿ ಜನ ಬರೋದಾಗ್ಲಿ, ಅಲ್ಲಿ ಅನ್ನಪ್ರಸಾದ ಮಾಡೋದಾಗ್ಲಿ ಪ್ರತಿಯೊಂದು ತುಂಬಾ ಚೆನ್ನಾಗ್ ನಡೀತಾ ಇದೆ. ಎಲ್ಲಾನು ತುಂಬಾ ಚೆನ್ನಾಗಿದೆ. ನಮಿಗಂತೂ ಈ ಪ್ಲೇಸಿಗೆ ಎಂಟ್ರಿ ಆಗ್ತಿದ್ದಂಗೆನೆ ಏನೋ ಒಂಥರ ಒಳ್ಳೆ ಮನ್ಸಿಗೆ ಉಲ್ಲಾಸ, ಏನೋ ಒಂಥರ ಖುಷಿ, ಏನೋ ಎಷ್ಟೋ ನೋವುಗಳಿಂದ ಇಲ್ಲಿ ಬಂದಿರ್ತೀವಿ, ಬಟ್ ಇಲ್ಲಿ ಬಂದ ತಕ್ಷಣ ಅದೆಲ್ಲ ಹೋಗ್ತಿದೆ ಅನ್ನೋ ಫೀಲಿಂಗು, ಒಂಥರ ರಿಲ್ಯಾಕ್ಸೇಷನ್ ಸಿಕ್ಕಿದೆ. ಸರ್ ಖಂಡಿತ ಬನ್ನಿ, ನಾನ್ ಹೇಳೋದು ಒಂದೇ, ಬನ್ನಿ, ನಿಮ್ ಕಷ್ಟನ ದೇವ್ರ ಹತ್ರ ಹೇಳ್ಕೊಳ್ಳಿ, ಅವ್ರು ನಮಗ್ ದಾರಿ ತೋರಿಸ್ತಾರೆ, ಒಳ್ಳೇದಾಗತ್ತೆ.
ನಮ್ಮ ಹೆಸರು ಅಲ್ಮೇಲಮ್ಮ ಸರ್. ನಾವು ನಮ್ಮ ಮನಸ್ಸಲ್ಲಿರೋ ಕಷ್ಟ ತಿಳ್ಕೊಂಡು ಅಲ್ಲಿ ಕುತ್ಕೊಂಡ್ರೆ ಕಲ್ಲು ತಿರುಗ್ತದೆ, ಅವ್ರದ್ದು ಅವ್ರಿಗೆ ದಾರಿ ಕೊಡ್ತಾರೆ, ನಮ್ಮ ಕಷ್ಟ ಕಾಪಾಡ್ತಾರೆ ಅಂತ ನಮ್ ನಂಬಿಕೆ ಮೇಲೆ ನಾವು ಕುತ್ಕೊಂತಾ ಇದೀವಿ. ನಮ್ಮ ಕಷ್ಟ ಕಾಪಾಡ್ತಾರೆ ಅವ್ರಂತ ನಮ್ಗೆ ನಂಬಿಕೆ ಐತೆ ಸರ್. ಇವಾಗ ತಾ ಬಂದಿದ್ದೀವಿ 3 ವಾರದಿಂದ. ನಮ್ಗೆ ಏನೋ ದೇವ್ರ ದಾರಿ ತೋರಿಸ್ಕೊಡ್ತೇವೆ ಅಂತ ನಮ್ಗೆ ನಂಬಿಕೆ ಐತೆ, ಬರ್ತಾ ಇದೀವಿ, ಕೇಳ್ತಾ ಇದೀವಿ. ಅದೇ ತಿರುಗ್ತು ಸರ್. ನಮ್ಮ ಮನ್ಸಲ್ಲಿರೋ ಕಷ್ಟ ನಾವು ತಿಳ್ಕೊಂಡು ಕುತ್ಕೊಂಡ್ಮೇಲೆ ನಮ್ಗೆ ಆ ಥರ ತಿರುಗ್ತು. ಯಾವ್ದೋ ಸ್ವಲ್ಪ ನಮ್ಮ ಮನ್ಸಲ್ಲಿ ನಮ್ಮ ಮನೇಲಿ ಕಷ್ಟ ತಿಳ್ಕೊಂಡು ಕುತ್ಕೊಂಡು ನಾವು ಅದಕ್ಕೆ ತಿರುಗ್ತು, ಕಾಪಾಡ್ತೀವಿ ನಾವು ಇರ್ತೀವಿ ಅಂತ ಹೇಳಿ.
ನಮ್ಮ ಹೆಸರು ರಮೇಶ್ ಅಂತ. ನಾವು ಚಿಕ್ಕ ತಿರುಪತಿಯಿಂದ ಬರ್ತಾ ಇದೆ, ಕರ್ನಾಟಕ. ಈಗ ಮೊದಲನೇ ಸರಿ ಇಲ್ಲಿ ಬರ್ತಾ ಇರೋದು. ಅದು ಮನ್ಸಲ್ಲಿ ಏನಾದ್ರು ಇದ್ದು ನಾವು ತಿಳ್ಕೊಂಡ್ರೆ ನಾವು ಆಗೋ ಕೆಲಸ ಆಗುತ್ತೆ ಅಂದ್ರಾಗನ ನಡ್ಕೊಳ್ಳೋ ಕೆಲಸ ಆಗಲ್ಲ ಅಂದ್ರೆ ಎರಡು ಕಡೆ ಬರುತ್ತೆ, ಆಗೋ ಹಂಗಿದ್ರೆ ಬಲ ಕಡೆ ಬರ್ತಾ ಇದೆ. ನಾವು ಮನೆಯಲ್ಲಿ ಬಂದ್ಬಿಟ್ಟು ಫ್ಯಾಮಿಲಿ ಸಮಸ್ಯೆ ತೀರ್ಲಿ ಅಂತ ಹೇಳ್ಬಿಟ್ಟು, ಮತ್ತಿನ್ನೊಂದು ನಾನು ಮಾಡೋ ಕೆಲಸ ಬಂದ್ಬಿಟ್ಟು ಸಕ್ಸಸ್ಫುಲ್ ಆಗಲಿ ಅಂತ ಹೇಳ್ಬಿಟ್ಟು ಮುಕ್ಕೊಂಡಿದ್ದೀನಿ. 100% ಆಗುತ್ತೆ ಅಂತ ಹೇಳ್ಬಿಟ್ಟು ನಂಬಿಕೆ ಇದೆ. ಅದಕ್ಕೆ ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀವಿ. ಈಗ ಹೊಸದಾಗಿ ಇದೆ ಸ್ಟಾರ್ಟಿಂಗ್. ಹೌದು, ದೃಷ್ಟಿ ತೆಗೆದುಕೊಂಡಿದ್ದೀವಿ, ಕಾಯಿ ಕಟ್ಟಿದ್ವಿ. ಕಾಯಿ ಕಟ್ಬಿಟ್ಟು ಮನ್ಸಲ್ಲಿ ನಾವು ಒಂದು ಬಿಸ್ನೆಸ್ ಮಾಡ್ತೇವೆ, ಬಿಸ್ನೆಸ್ ಸಕ್ಸಸ್ಫುಲ್ ಆಗಲಿ ಅಂತ ಹೇಳ್ಬಿಟ್ಟು ಮುಕ್ಕೊಂಡು ಈಗ ಹರಕೆ ಕಟ್ಕೊಂಡಿದ್ದೀವಿ. 100% ಬರ್ಬೋದು.